ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ಇದು ಬಸವಣ್ಣನವರು ಬರೆದ ವಚನ. ಇದರ ಅರ್ಥ ಹೀಗಿದೆ: ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂದರೆ ಬೆಳಕು ಜ್ಞಾನದ ಸಂಕೇತ, ಕತ್ತಲೆ ಅಜ್ಞಾನದ ಕುರುಹು. ಈ ಜ್ಞಾನವೆಂಬ ಬೆಳಕಿನ ಬಲದಿಂದ ಅಜ್ಞಾನವೆಂಬ ಕತ್ತಲು ಹರಿಯುತ್ತದೆ. ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ಅಂದರೆ ಬೆಳಕಿನ ಬಲದಿಂದ ಅಂಧಕಾರವು ಓಡಿ ಹೋಗುತ್ತದೆ. ಜ್ಞಾನದ ಬೆಳಕಿನಲ್ಲಿ ವಿವೇಕ ಅರಳುತ್ತದೆ. ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯ ಅಳಿಯುತ್ತದೆ. ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಇಲ್ಲಿ ಪರುಷ ಎಂದರೆ ತನ್ನನ್ನು ಸೋಕಿದ ಇತರ ಯಾವುದೇ ಲೋಹಗಳನ್ನು ಚಿನ್ನವನ್ನಾಗಿ ಪರಿವರ್ತಿಸುವುದು ಎಂದು ಭಾವಿಸಲಾದ ಒಂದು ಬಗೆಯ ಶಿಲೆ. ಹಾಗೆಯೇ ಅಮೂಲ್ಯವಾದ ಪರುಷಮಣಿಯ ಸೋಂಕಿನ ಬಲದಿಂದ ಕಬ್ಬಿಣ ಮುಂತಾದ ಅವಲೋಹಗಳು ರೂಪಾಂತರ ಪಡೆಯುತ್ತವೆ. ನೀರಿನಲ್ಲಿ ತೊಯ್ದು ಕಬ್ಬಿಣವು ಬಲು ಬೇಗ ತುಕ್ಕು ಹಿಡಿದು ಪ್ರಯೋಜನಕ್ಕೆ ಬಾರದ ವಸ್ತುವಾಗಿರುತ್ತದೆ. ಅದಕ್ಕೆ ಪರುಷಮಣಿಯ ಸ್ಪರ್ಶದಿಂದ ಕಬ್ಬಿಣವು ಭಿನ್ನರೂಪ ತಾಳುತ್ತದೆ. ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ಅಂತೆಯೇ ಶರಣರ ಒಡನಾಟ, ಅವರ ಅನುಭಾವದ ನುಡಿಗಳ ಸತ್ಸಂಗದಿಂದ ಅಜ್ಞಾನವು ಅಡಗಿ ಭವದ ಭಾವಗಳು ಇಲ್ಲದಂತಾಗುವು. ಸಜ್ಜನರ ಸಂಗವ ಮಾಡು, ದುರ್ಜನರ ಸಂಘ ಬೇಡವಯ್ಯ ಎಂಬ ನುಡಿಮತ್ತು ಕೂಡ ಬಸವಣ್ಣನವರದೇ. ಇದರ ಮೂಲಕ ನಮಗೆ ತಿಳಿದು ಬರುವ ವಿಷಯವೇನೆಂದರೆ, ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದು ಎಂದು ತಿಳಿದು ಒಳ್ಳೆಯದರ ಸಂಘ ಮಾಡ ಒಡನಾಟ ಮಾಡಿದರೆ ನಮ್ಮೆಲ್ಲರ ಬಾಳು ಹಸನಾಗುವುದು, ಇಲ್ಲದಿದ್ದರೆ ಪ್ರಹಸನವಾಗುವುದು. ಅದರಂತೆ ನಾವು ಬುದ್ಧಿವಂತರಾಗಿ ನಡೆದುಕೊಳ್ಳೋಣ. ಇರಿ ಇರಿ, ವಿಷಯಕ್ಕೆ ಬರ್ತೀನಿ. ಸ್ವಾಗತ ಭಾಷಣ ಸಭೆಗೆ ಭೂಷಣ, ಅದುವೇ ಕಾರ್ಯಕ್ರಮದ ಮುನ್ನುಡಿಗೆ ಕಾರಣ. ಹೌದು, ಯಾವುದೇ ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣಕ್ಕೆ ಮೊದಲ ಪ್ರಾಮುಖ್ಯತೆ. ಅದರಂತೆ ಎಲ್ಲರನ್ನೂ ಸ್ವಾಗತಿಸುವ ಇಂತಹ ಪ್ರಮುಖ ಕೆಲಸ ನನಗೆ ದೊರೆತದ್ದು ನನ್ನ ಸೌಭಾಗ್ಯ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಮೂವತ್ತು ಅರಮನೆಗಳ ಸಂಸ್ಥಾಪಕ ಗುಡ್ಡಣ್ಣ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಒಂದೇ ಕುಟುಂಬದಂತೆ ಇರುವ ಗುಂಪಿನ ಹಿರಿಯ, ಕಿರಿಯ, ಹಳೆಯ ಮತ್ತು ಹೊಸ ಸದಸ್ಯರೇ ಹಾಗೂ ನನ್ನ ಆತ್ಮೀಯ ಅಡ್ಮಿನ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬೆಳಗಿನ ಶುಭೋದಯ.
ಯಶಸ್ವಿ ಐದು ವರ್ಷ ಪೂರೈಸಿ ಆರನೇ ವರ್ಷದತ್ತ ದಪ್ಪು ದಾಪುಗಾಲು ಹಾಕುತ್ತಾ ಹದಿನಾರು ಸಾವಿರ ಸದಸ್ಯರ ಸಂಖ್ಯಾಬಲವನ್ನು ಹೊಂದಿರುವ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಮ್ಮ ಸಂಗೀತದ ಅರಮನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದೇವೆ. ಇದು ನಮಗೆಲ್ಲ ಸಂತೋಷದಾಯಕ ಸಂದರ್ಭ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ ಎನ್ನುವ ಬಸವಣ್ಣನವರ ವಚನದಂತೆ ಒಂದು ಗುಂಪಿಗೆ ಅದರ ಸದಸ್ಯರೇ ಶೃಂಗಾರ. ಸದಸ್ಯರಿಲ್ಲದೆ ಗುಂಪಿಲ್ಲ. ಸದಸ್ಯರಿಗೆ ಅವರು ಪ್ರತಿ ಥೀಮ್ನಲ್ಲಿ ಹಾಡುವ ಹಾಡುಗಳೇ ಶೃಂಗಾರ, ಆ ಹಾಡುಗಳಿಗೆ ಥೀಮ್ಗಳೇ ಶೃಂಗಾರ, ಆ ಥೀಮ್ಗಳಿಗೆ ನಮ್ಮ ಅಡ್ಮಿನ್ಗಳೇ ಶೃಂಗಾರ. ಹೀಗೆ ಒಬ್ಬರಿಲ್ಲದೆ ಮತ್ತೊಬ್ಬರಿಲ್ಲ, ಒಂದಕ್ಕೊಂದು ಅಂಟಿಕೊಂಡಂತಿರುವ ನಂಟು ಇದು. ಸ್ನೇಹಿತರೆ, ಈ ನಮ್ಮ ನಡುವಿನ ನಂಟಿಗೆ ನಮ್ಮ ಗುಡ್ಡಣ್ಣನವರೇ ಶೃಂಗಾರ ಅನ್ನುವುದನ್ನು ನಾವು ನೀವೆಲ್ಲ ಮರೆಯಲು ಸಾಧ್ಯವಿಲ್ಲ, ಮರೆಯಲೂಬಾರದು. ಅವರಿಂದಲೇ ಇಂದು ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ಇಂದಿನ ಕಾಲದಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಎಲ್ಲರೊಂದಿಗೆ ಸ್ನೇಹಭಾವದಿಂದ ಸಹಕಾರ ಸಹ ಸಹಯೋಗದೊಂದಿಗೆ ಸುಸೂತ್ರವಾಗಿ ನಡೆಸಿಕೊಂಡು ಹೋಗುವುದೇ ಕಷ್ಟಕರ. ಅಂಥದ್ರಲ್ಲಿ ಒಂದಲ್ಲ ಎರಡಲ್ಲ, ಗುಡ್ಡಣ್ಣ ಮೂವತ್ತು ಅರಮನೆಗಳನ್ನು ಕಟ್ಟಿದ್ದಾರೆ. ಅವುಗಳ ಪಟ್ಟಿ ಇಂತಿದೆ: ನಮ್ಮ ಅಡುಗೆ ಅರಮನೆ, ನಮ್ಮ ಮೆಹಂದಿ ಅರಮನೆ, ನಮ್ಮ ಭಕ್ತಿಗಾನ ಸುಧೆ ಅರಮನೆ, ಸಾಂತ್ವನದ ಅರಮನೆ, ಮನೆ ಕೈತೋಟ ಅರಮನೆ, ಕಸೂತಿ ಅರಮನೆ, ಡಬ್ ಸ್ಮ್ಯಾಶ್ ಅರಮನೆ, ಕಥಾ ಅರಮನೆ, ಜಾನಪದ ಲೋಕ ಅರಮನೆ, ರಂಗೋಲಿ ಅರಮನೆ, ಮನೆ ಮದ್ದಿನ ಅರಮನೆ, ಸ್ವ ಸ್ವ ಉದ್ಯೋಗ ಅರಮನೆ, ಸ ನಮ್ಮ ಸಂಗೀತದ ಅರಮನೆ, ನಮ್ಮ ಹಾಸ್ಯದ ಅರಮನೆ, ಸ್ವದೇಶಿ ಅರಮನೆ, ಯೋಗದ ಅರಮನೆ, ಸೌಂದರ್ಯದ ಅರಮನೆ, ಚಿಣ್ಣರ ಅರಮನೆ, ಛಾಯಾಗ್ರಹಣ ಅರಮನೆ, ಪಾಕಶಾಲೆ ಅರಮನೆ, ಜ್ಞಾನದ ಅರಮನೆ, ದೇಗುಲ ದರ್ಶನ ಅರಮನೆ, ನೃತ್ಯದ ಅರಮನೆ, ವಧೂವರರ ಅರಮನೆ, ನಮ್ಮ ಸ್ಟ್ರೀಟ್ ಫುಡ್ ಅರಮನೆ, ನಮ್ಮ ಸಂಸ್ಕೃತಿ ಅರಮನೆ. ಅಬ್ಬಾ, ನನಗಂತೂ ಸಾಕಾಯ್ತಪ್ಪ ಹೋದಷ್ಟರಲ್ಲಿ. ಅಂಥದ್ರಲ್ಲಿ ಒಂದೊಂದರಲ್ಲೂ ಹತ್ತು ಸಾವಿರಕ್ಕೂ ಅಧಿಕ ಸದಸ್ಯರು ಆ ಗುಂಪಿನ ಅಡ್ಮಿನ್ಗಳ ಜೊತೆಗೆ ಅಕ್ಕರೆ, ಪ್ರೀತಿ, ವಿಶ್ವಾಸದಿಂದ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುತ್ತಾ ಸುಪ್ತ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿಕೊಟ್ಟು ನಾನು ಹಾಡಬಲ್ಲೆ, ನಾನು ಕುಣಿಯಬಲ್ಲೆ, ನಾನು ಮನೆಯಲ್ಲೇ ಕೂತು ದುಡಿಯಬಲ್ಲೆ, ನಾನು ನೃತ್ಯ ಮಾಡಬಲ್ಲೆ, ನಾನು ನಟಿಸಬಲ್ಲೆ, ನಾನು ಕಸೂತಿ ಹಾಕಬಲ್ಲೆ, ನಾನು ನೃತ್ಯ ಮಾಡಬಲ್ಲೆ, ನಾನು ಅದು ಮಾಡಬಲ್ಲೆ, ನಾನು ಇದು ಮಾಡಬಲ್ಲೆ ಎಂದು ಅವರಲ್ಲಿ ಆತ್ಮವಿಶ್ವಾಸ ಮೂಡುವಂತೆ ಮಾಡಿರುವ ಅರಮನೆಗಳ ಪಿತಾಮಹ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುಡ್ಡಣ್ಣನವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಎರಡನೆಯದಾಗಿ ಮತ್ತು ಬಹು ಮುಖ್ಯವಾಗಿ ಗುಂಪಿನ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಾ ಸಮಥಿಂಗ್ ಡಿಫ್ರೆಂಟ್ ಕೊಡುವ ಯೋಜನೆ ಹಾಕಿಕೊಂಡು ಪ್ರತಿ ವಾರವೂ ಭಿನ್ನ ವಿಭಿನ್ನ ಥೀಮ್ಗಳನ್ನು ಆಲೋಚಿಸಿ ಆಯೋಜಿಸಿ ಸದಸ್ಯರೆಲ್ಲರ ತಲೆಗೆ ಹುಳಗಳನ್ನು ಬಿಟ್ಟು ಕೆಲಸ ಕೊಟ್ಟು ಹೊಸ ಹೊಸ ಹಾಡುಗಳನ್ನು ಹುಡುಕಿ ಹಾಡುವಂತೆ ಎಲ್ಲರೂ ಚಟುವಟಿಕೆಯಿಂದ ಹುರುಪಿನಿಂದ ಭಾಗವಹಿಸುವಂತೆ ಮಾಡುತ್ತಾ ಜೊತೆಯಲ್ಲೇ ಅದರ ಜೊತೆ ಜೊತೆಯಲ್ಲೇ ಅನಾಯಾಸ ಅನಾಯಾಸವಾಗಿ.